ANMR ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal, MSY branded roofing ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. JSW Duro Strong Mesh, SK Super TMT, Apollo TMT, Gopal ಮತ್ತು ಟಾಟಾ TMT ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 88676736822.
ಇಲ್ಲಪ್ಪ, ಈ ಹಿಂದೆನೇ ತಮಗೆಲ್ಲ ಗೊತ್ತಿದೆ, ಇಲ್ಲಿ ಜಿಲ್ಲಾಧಿಕಾರಿಗಳವರೆಗೂ ಅವರು ಶವ ಎತ್ಕೊಂಡು ವೆಂಕಟಮ್ಮ ಅನ್ನೋರು ಹೋಗಿದ್ದರು. ಮತ್ತು ಅವರಿಂದ ಬಂದಾದಮೇಲೆ ಅವರು ಶವ ಸಂಸ್ಕಾರ ಮಾಡ್ಬೇಕಾದ್ರೆ ಎಲ್ಲ ಪರಿಶೀಲನೆ ಮಾಡಿ ಮತ್ತು ಸರ್ವೆ ಕಾರ್ಯ ಮುಗಿಸಿ ಯಾವುದೂ ಒತ್ತುವರಿ ಮಾಡ್ಕೊಂಡಿಲ್ಲ. ಕೆರೆ ಅಂಗಳ 20 ಗುಂಟೆನೋ ಎಷ್ಟೋ ಸ್ವಲ್ಪ ತುಂಬ ಅದನ್ನು ಬಿಟ್ಕೊಡಿ, ನಾವು ಬಿಟ್ಕೊಟ್ಬಿಟ್ಟಿದ್ದೀವಿ. ಆಮೇಲೆ ಅದೇ ಸರ್ಕಾರದವರೇ ಬೇರೆ ಜಾಗ, ಇಲ್ಲಿ ಜಾಗ ಇಲ್ಲ ಅಂತ ಬೇರೆ ಕಡೆ ಜಾಗ ಗುರ್ತು ಮಾಡಿ AC ಅವರು ಕಳಿಸ್ಕೊಟ್ಟಿದ್ದಾರೆ. 169 ನಂದನ ಸರ್ವೆ ನಂಬರು 20 ಗುಂಟೆ ಗುರ್ತು ಮಾಡಿ AC ಅವರಿಗೆ ಸ್ಮಶಾನಕ್ಕೋಸ್ಕರ ರಿಸರ್ವ್ ಮಾಡಿದ್ದಾರೆ. ಇದು ಪದೇ ಪದೇ ನಮ್ಮ ಮೇಲೆ ಏನು ಸರ್ಕಾರಿ ನೌಕರಿಯಿಂದ ಇದು ಮಾಡಿ ನಾವು ಭಯ ಬಿದ್ದು ಹೋಗ್ತೀವಿ ಅಂತ ಜಾಗ ಕಟ್ಕೊಂಡು ಬಂದು ಇಲ್ಲೇ ಸೆಂಟರ್ ಸೆಂಟರ್ ಹೊಲದಲ್ಲಿ ನೋಡಿದಿರ, ತಾವೆಲ್ಲ ನೋಡಿದ್ದೀರ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ.
ಈ ರೀತಿ ಪದೇ ಪದೇ
ನಾನು ಎಲ್ಲರಿಗೂ ತಿಳಿಸಿದ್ದೀನಿ. ಅಧಿಕಾರಿಗಳೆಲ್ಲ ನನ್ನ ಪರವಾಗಿ ಏನು ಇದೆ, ಕಾನೂನು ಇದೆ, ಅದ್ರ ಪರವಾಗಿ ಎಲ್ಲ ಕೊಟ್ಟಿದ್ದಾರೆ. ಈಗಾಗಲೇ ತಹಸೀಲ್ದಾರ್ ಅವರು ಕೊಟ್ಟಿದ್ದಾರೆ, ಇದಕ್ಕೆ ಸಂಬಂಧಪಟ್ಟ ರೆವಿನ್ಯೂ ಇವರು ಸರ್ವೆಯವರು ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಮತ್ತು ಅವರಿಗೆ ಅವ್ರು ಮುಚ್ಚಳನೂ ಬರ್ಕೊಟ್ಟಿದ್ದಾರೆ, ಇನ್ನು ಮುಂದೆ ಈ ಜಮೀನಿಗೆ ನಾವು ಪ್ರವೇಶ ಮಾಡಲ್ಲ ಅಂತ. ಪದೇ ಪದೇ ಕೂಡ ಈ ಥರ ಮಾಡ್ತಾ ಇದ್ದಾಗ ಅಲ್ಲೇ ಮಾಡಬೇಕು ಅಂತ ಅರ್ಥ. ಮತ್ತು ಈ ಊರಲ್ಲಿ ಇರ್ತಕ್ಕಂಥ ಬೇರೆ ಜನನೂ ಕೂಡ ಬೇರೆ ಕಡೆ ನಾನು ಕೊಟ್ಟಿರೋ ಜಾಗದಲ್ಲಿ ಹಾಕ್ಕೊತಾ ಇದ್ದಾರೆ. ಇವ್ರು ಮಾತ್ರ ಇಲ್ಲೇ ಮಾಡಬೇಕು ಅನ್ನೋ ಒಂದು ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅಷ್ಟೇ. ಕೊಟ್ಟಿದ್ದೀನಿ.
ತಹಸೀಲ್ದಾರ್ ಕೊಟ್ಟಿದ್ದೀನಿ, AC ಅವರು ಕೊಟ್ಟಿದ್ದೀನಿ, ಸಬ್ ಇನ್ಸ್ಪೆಕ್ಟರ್ ಕೊಟ್ಟಿದ್ದೀನಿ, DYSP ಕೊಟ್ಟಿದ್ದೀನಿ, SP ಎಲ್ರಿಗೂ ನಾವು ಎಲ್ಲಾದ್ರೂ ಕೊಟ್ಟಿದ್ದೀನಿ. ಅವ್ರು ಪರಿಶೀಲನೆ ಮಾಡಿ ಇದನ್ನು ಇತ್ಯರ್ಥ ಮಾಡಿದ್ದಾರೆ. ಆದರೆ ಈ ಮೊದಲೇನಾಗಿತ್ತು, ಇದು ಜೋಡಿ ವಿಲೇಜ್ ಆಗಿತ್ತು, ಈಗ ರೆವಿನ್ಯೂ ವಿಲೇಜ್ ಆಗ್ತಾ ಆಗಿದೆ. ಇದಕ್ಕೆ ಟಾಲಿ ನಂಬರ್ ಬರಬೇಕಂತೆ. ಅದು ಬಂದಾಗ ನಾವು ನಿಮ್ಮ ಹದ್ಬಸ್ತಿನ ಗುರುತು ಮಾಡಿಕೊಡ್ತೀವಿ ಮತ್ತೊಂದು ಸಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಷ್ಟರೊಳಗೆ ಈ ಥರ ಈ ಥರ ಮಾಡ್ತಾ ಇದ್ದಾರೆ.
ಈಗ ದಫನ್ ಇಲ್ಲೇ ಮಾಡ್ಬೇಕಂತ.
ಕಾನೂನು ಚೌಕಟ್ಟಲ್ಲಿ ಸರ್ಕಾರಿ ಜಾಗ ಇದ್ದು ಅಥವಾ ಅದು ಸ್ಮಶಾನ ಅಂತ ಕಂಡು ಬಂದರೆ ಕೊಟ್ಟ ನನ್ನ ಅಭ್ಯಂತರ ಇಲ್ಲ. ನನ್ನ ಸ್ವಂತ ಜಾಗ ಆದರೆ ನನ್ನ ಕಾನೂನುಬದ್ಧವಾಗಿ ನಂದು ಇದ್ರೆ ನನ್ನ ಜಾಗದಲ್ಲಿ ಉಳ್ಕೊಳ್ಳೋಕೆ ನಾನು ಇಷ್ಟಪಡೋದಿಲ್ಲ.
ಯಾವ್ಯಾವ ಸರ್ವೆ ನಂಬರು?
ಯಾವ ಸರ್ವೆ ನಂಬರ್ ಅಂತಾರೆ? ಸರ್ವೆ ನಂಬರು 3/2.
ಅದರಲ್ಲಿ ಎಷ್ಟಿದೆ ಜಾಗ?
2 ಎಕರೆ 7 ಗುಂಟೆ. ಮತ್ತು 7/2. ಅದರಲ್ಲಿ 5 ಎಕರೆ 32 ಗುಂಟೆ.
ಮತ್ತು ಇನ್ನೊಂದು ಸರ್ವೆ ನಂಬರ್?
ಇನ್ನೊಂದು ಸರ್ವೆ ನಂಬರ್ ಹೇಳ್ತೀನಿ. 4.
ಯಾವುದು?
1/14. ಹೊಸ ನಂಬರ್ ಬಂದೆ.
ಅದರಲ್ಲಿ ಎಷ್ಟು ಎಕರೆ ಇದೆ?
ಹೇಳ್ತೀನಿ, ಹೇಳ್ತೀನಿ. ಇದರಲ್ಲಿ 2/14, 2/14 ಸರ್ವೆ ನಂಬರು. 2/14ರಲ್ಲಿ 1 ಎಕರೆ 12 ಗುಂಟೆ. 3/2 2 ಎಕರೆ 7 ಗುಂಟೆ. 7 ಮತ್ತು 8 ಸರ್ವೆ ನಂಬರ್ಗಳು ನಮ್ಮದೇ ಬಂದಿದೆ. 7/2 5 ಎಕರೆ 32 ಗುಂಟೆ.
ಒಟ್ಟು ಎಷ್ಟು ಎಕರೆ?
9 ಎಕರೆ 11 ಗುಂಟೆ.
ಇವಾಗ ಸಮಸ್ಯೆ
ಅಂದರೆ ಈ ಸಂಬಂಧ ಸಮಸ್ಯೆ ಬಂದಿರತಕ್ಕಂಥ 7 ಮತ್ತು 8 ಸರ್ವೆ ನಂಬರ್ಗಳು.